ಮತ್ತು ರೈತರ ಹೊಲ ಗದ್ದೆಗಳಿಗೆ ನೀರು ಹರಿಸದ ಇರುವ ಬಗ್ಗೆ ಮತ್ತು ಏನು ನಾವು ಬೆಂಗಳೂರಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿ 12 ಹಕ್ಕೊತ್ತಾಯಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಸಭೆಯಲ್ಲೇ ನಮ್ಮ ಹಕ್ಕೊತ್ತಾಯಗಳನ್ನು ಪುಸ್ತಕದ ಮುಖಾಂತರ ಕೊಟ್ಟಿದ್ದು, ಈ ಎಲ್ಲ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ತಾಲೂಕು ಅಧ್ಯಕ್ಷರಾದಂಥ ಸಿರ್ಮಳ್ಳಿ ಸಿದ್ದಪ್ಪನವರ ಅಧ್ಯಕ್ಷತೆಯಲ್ಲಿ ನಂಜನಗೂಡು ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ನಮ್ಮ ರೈತರು 12 ಹಕ್ಕೊತ್ತಾಯಗಳನ್ನು ಬಜೆಟ್ ಮುಂಚಿತವಾಗಿ ಮಂಡಿಸಿದ್ದು, ಇದನ್ನು ನೇರವಾಗಿ ಮುಖ್ಯಮಂತ್ರಿಗಳವರಿಗೆ ಸಭೆಯ ಮುಖಾಂತರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಸಮಾವೇಶಗೊಂಡು ಮುಖ್ಯಮಂತ್ರಿಗಳವರಿಗೆ ನೀಡಿದ್ದು, ಆ 12 ಹಕ್ಕೊತ್ತಾಯಗಳು ಕೂಡ ಒಂದು ಕೂಡ ಇವತ್ತು ಜಾರಿಯಾಗಿಲ್ಲ. ಅದರಲ್ಲಿ ಪ್ರಮುಖ ವಿಚಾರ, ರೈತ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಯಾಕಂತಂದರೆ ರೈತ ಇವತ್ತು ಭಾಳ ಕಷ್ಟದಲ್ಲಿದ್ದಾನೆ, ಬರ ಬಂದಿದೆ. ನಮ್ಮ ಭಾಗದಲ್ಲಿ ನಾಲೆಗಳಿದ್ದರೂ ಕೂಡ ನಾಲೆಗಳಿಗೆ ನೀರು ಹರಿಸ್ತಾ ಇಲ್ಲ. ಅಧಿಕಾರಿಗಳಾಗಲಿ, ಪ್ರಜಾಪ್ರತಿನಿಧಿಗಳಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿಲ್ಲ. ಹೀಗಾಗಿ ರೈತರು ಗೊಂದಲದಲ್ಲಿದ್ದಾರೆ. ಈಗಾಗಲೇ ನಾವು ಕಳೆದ ಬೆಳೆಯಲ್ಲೂ ಕೂಡ ಬೆಳೆ ಸರಿಯಾಗಿ ಕಾಳು ಕಟ್ಟದೆ ಜೊಳ್ಳಾಗಿ ನಷ್ಟವನ್ನು ಅನುಭವಿಸಿದ್ದೇವೆ. ನಮ್ಮದು ಕಬಿನಿ ಭಾಗದ ನಾಲೆಗಳಾಗಿದ್ದರಿಂದ ಈಗಾಗಲೇ ಕಬಿನಿಯಲ್ಲಿ 73 ಅಡಿ ನೀರು ಶೇಖರಣೆಯಲ್ಲಿದೆ. ಆದಾಗ್ಯೂ ಕೂಡ ಹುಲ್ಲಳ್ಳಿ, ರಾಂಪುರ ಇವಕ್ಕೆ ನೀರು ಬಿಟ್ಟಂಥ ಸಮಯ ಆದರೂ 500 ಕ್ಯೂಸೆಕ್ಸು ನೀರು ಬಿಟ್ಟರು ಸಾಕು. ಇಂಥ ಒಂದು ವಿಚಾರಗಳನ್ನು ನಾವು ಮುಂದೆ ಇಟ್ಕೊಂಡು ಸರ್ಕಾರಕ್ಕೂ ಕೇಳ್ತಾ ಇದ್ದೀವಿ, ಅಧಿಕಾರಿಗಳು ಕೇಳ್ತಾ ಇದ್ದೀವಿ. ಈಗಾಗಲೇ ವಿಳಂಬ ಆಗಿದೆ, ದಯಮಾಡಿ ನಮ್ಮ ನಾಲೆಗಳಿಗೆ ಹುಲ್ಲಳ್ಳಿ ರಾಂಪುರ ಭಾಗಕ್ಕಾದರೂ ಕೂಡ ಬೇಸಿಗೆ ಬೆಳೆಗೆ ನೀರು ಕೊಡಿ ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ವಿಚಾರ, ಡಾಕ್ಟರ್ ಸ್ವಾಮಿನಾಥನ್ರವ್ರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇದ್ಯಾಕೆ ಕೊಟ್ಟರು ಅಂತ ನನಗೆ ಅರ್ಥ ಆಯ್ತಾ ಇಲ್ಲ. ಅವರ ಮೂಲ ಉದ್ದೇಶ ಮತ್ತು ಅವರ ವರದಿ MSP ಜಾರಿಯಾಗಬೇಕು, ರೈತರ ಬೆಳೆ ನಷ್ಟವಾದಾಗ ಸರ್ಕಾರ ಬೇರೆ ರೀತಿಯಲ್ಲಿ ಅವ್ರಿಗೆ ಪರಿಹಾರ ಕೊಡಬೇಕು, ಇಂಥ ವಿಚಾರಗಳನ್ನ ಇಟ್ಕೊಂಡು ಅವರು ವರದಿನ ಅವತ್ತಿನ ಪ್ರಧಾನಮಂತ್ರಿಯಾದಂಥ ಮನಮೋಹನ್ ಸಿಂಗ್ರವ್ರಿಗೆ ನೀಡಿದಾಗ ಅವರು ನಾವು ಮಾಡಲು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ಮೋದಿಯವರು BJPಯ ಚುನಾವಣಾ ಪ್ರಣಾಳಿಕೆಯಲ್ಲಿ ಇದನ್ನು ಪ್ರಕಟಣೆ ಮಾಡಿ ನಮಗೆ ನೀವು ಸ್ಪಷ್ಟ ಬಹುಮತ ಕೊಟ್ಟಿದ್ದೇ ಆದರೆ ಸ್ವಾಮಿನಾಥನ್ ವರದಿನ ನಾವು ಜಾರಿ ತಂದೇ ತರ್ತೀವಿ ಅಂಥೇಳಿ ಅವರು ಕೂಡ ಈಗ 10 ವರ್ಷಗಳು ಕಳೆದರೂ ಕೂಡ ಈ ವರದಿನ ಜಾರಿ ಮಾಡೋಕ್ಕೆ ಆಗಿಲ್ಲ. ಮತ್ತು ಇವತ್ತೇನು ಸರ್ಕಾರ 2,000 ರೂಪಾಯಿ ಪರಿಹಾರ ಅಂತ ಘೋಷಣೆ ಮಾಡಿದೆ, ಆ 2,000 ಯಾವತ್ತಕ್ಕೂ ಸಾಲದು. ಇದು ಏನು ಅನ್ನಿಸ್ತದೆ ಅಂದರೆ ತೆನಾಲಿ ರಾಮನ ಕತೆ ಜ್ಞಾಪಕ ಬರ್ತದೆ. ಒಂದು ಕುದುರೆಯನ್ನು ಒಂದು ಕಟ್ಟಡದೊಳಗೆ ಕೂಡಾಕಿ ಗಂಟೆ ಹೊಡೆದಂಥ ಸಮಯದಲ್ಲಿ ಒಂದಿಡೀ ಒಣ ಹುಲ್ಲನ್ನು ಕೊಡೋದಾಗಿ ರೂಢಿ ಮಾಡಿಬಿಟ್ಟಿರ್ತಾನೆ ತೆನಾಲಿ ರಾಮ. ಹಾಗೇಳಿ ನನ್ನ ಕುದುರೆ ಭಾಳ ಚೆನ್ನಾಗಿ ಬೆಳೆದಿದೆ, ಅದನ್ನು ಆಚೆ ಕಟ್ಟಾಕಕ್ಕಾಗದೆ ನಾನು ಗೋಡೆ ಒಳಗಡೆ ರಕ್ಷಣೆ ಮಾಡಿಟ್ಟಿದ್ದೀನಿ, ಯಾರಾದರೂ ನೋಡ್ಬೋದು ಅಂತ ಹೇಳಿದಾಗ ಒಬ್ಬ ಸಾಬರು ಒಂದು ಕಿಂಡೀಲಿ ಮುಖವನ್ನು ಹಾಕಿದಂಥ ಸಮಯದಲ್ಲಿ ತೆನಾಲಿ ರಾಮ ಗಂಟೆ ಹೊಡಿತಾನೆ, ಓ ನನಗೆ ಹುಲ್ಲು ಬಂದಿದೆ ಅಂತ ಹಸುವಿನಿಂದ ಅದು ಎದ್ದು ಬಿದ್ದು ಓಡ್ ಬಂದು ಸಾಬ್ರು ಗಡ್ಡೆನೇ ಇಟ್ಕೊಬಿಡ್ತದೆ. ಈ ಕತೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ರೈತರಿಗೆ 2,000 ಕೊಡ್ತೀವಿ ಅಂತ ಹೇಳ್ತೀರಾ, 2,000ಕ್ಕೆ ಅವರು ದಿನಗಳನ್ನ ಲೆಕ್ಕ ಹಾಕ್ಕೊಂಡು ಆ ದಿನಕ್ಕೆ ಬ್ಯಾಂಕ್ಗಳಿಗೆ ಹೋಗಿ ನನ್ನ ಖಾತೆಗೆ ಹಣ ಬಂದಿದೆಯಾ, ನನ್ನ ಖಾತೆಗೆ ಹಣ ಬಂದಿದೆಯಾ ಈ ರೀತಿ ಅಲಿತಾರೆ. ಇದೆಲ್ಲ ತಪ್ಪಿಸ್ಬೇಕು. ಮತ್ತು ಈಗ ಕೊಡ್ತಕ್ಕಂಥ ಭಾಗ್ಯಗಳಿಂದ ಏನೂ ಪ್ರಯೋಜನ ಇಲ್ಲ, ಶಾಶ್ವತ ಪರಿಹಾರ ಕೊಡಬೇಕು. ಸ್ವಾಮಿನಾಥನ್ ವರದಿನ ಪೂರ್ಣ ಜಾರಿಗೆ ತರಬೇಕು. ನಾವು ಕಳೆದ ಚುನಾವಣೆಯಲ್ಲಿ BJPಗೆ ತಕ್ಕ ಪಾಠ ಕಲಿಸೋಣ ಅಂತ ಹೇಳಿ ನಾವು ಎಲ್ಲ ಮತಕ್ಷೇತ್ರಗಳಲ್ಲೂ ಹೋಗಿ ಇದರ ವಿಚಾರವಾಗಿ ಅಭಿಯಾನವನ್ನು ಮಾಡಿ ನಾವು ಸಾಕಷ್ಟು ತೊಂದರೆಗೀಡಾಗಿ ನಿಂದನೆ ಮಾಡಿಸ್ಕೊಂಡು ನಮ್ಮ ಮೇಲೆ ಹಲ್ಲೆ ಆಯಿತು. ಇನ್ನೂ ಮುಂತಾದ ಅಂಶಗಳನ್ನ ಇಟ್ಕೊಂಡು ನಾವು ಈ ಸರ್ಕಾರ ಬರೋಕ್ಕೆ ರೈತರು ಕೂಡ ನೆರವಾಗಿದ್ದೀವಿ. ಈಗಿರ್ತಕ್ಕಂಥ ಸರ್ಕಾರ ಇದನ್ನು ಮರಿಬಾರ್ದು. ಈ ವಿಚಾರವಾಗಿ ನಮ್ಮ ಅಧ್ಯಕ್ಷರು ಇನ್ನೂ ಹೆಚ್ಚಿನ ವಿಷಯಗಳನ್ನು ಮಾತನಾಡ್ತಾರೆ. ಈಗ ಏನು ನಾವು ಇವತ್ತಿನ ಉದ್ದೇಶ ಇಟ್ಕೊಂಡು ಹೋರಾಟ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ರಾಂಪುರ ಹುಲ್ಲಳ್ಳಿ ಭಾಗಕ್ಕೆ ಏನು ನಾಲೆಗಳಿವೆ ಅವಕ್ಕೆ ಇವತ್ತಿನಿಂದ ತಕ್ಷಣವಾಗಿ ನೀರು ಬಿಡಬೇಕು ಅಂತ ಒತ್ತಾಯ ಮಾಡ್ತಾ ನಮ್ಮ ಈ ಒಂದು ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇವತ್ತಿನ ಹೋರಾಟದ ಬಗ್ಗೆ ನಮ್ಮ ಅಧ್ಯಕ್ಷರು ಮಾತನಾಡಬೇಕು ಮುಂದಿನ ಮಾತುಗಳನ್ನ ಅಂತ ಹೇಳ್ತಾ ಇದ್ದೀನಿ. ಹೆಜ್ಜಿಗೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ಏನು ನಮ್ಮದು ಕರ್ನಾಟಕ ರಾಜ್ಯ ರೈತ ಸಂಘ ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ಸೇರಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಎಚ್ ಕೆ ಪ್ರಕಾಶು ಹಾಗೂ ಯುವ ಘಟಕದ ಅಧ್ಯಕ್ಷ ಮಹೇಂದ್ರ ಮತ್ತು 16 ರಾಜು ಹಾಗೂ ಎಚ್ ಕೆ ಶಿವನಾಗು,
ತಿಲ್ಲಾಪುರ ಮಹಾದೇವ್,
ಮಹಾದೇವು ಮತ್ತು ನವೀನ್ ಅವರು, ಶಿವಣ್ಣ, ನಾವೆಲ್ಲ ಕೂಡ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದು.
ನವೀನ್, ಶಿವಣ್ಣ,
ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಈ ಬಜೆಟ್ನ ವಿಚಾರವಾಗಿ ಮಾತನಾಡಬೇಕು ಅಂತ ಹೇಳಿದ್ರೆ, ನಾವು 12 ಅಂಶಗಳ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಕೊಟ್ಟು ಇದನ್ನು ಈ ಬಡ್ಜೆಟ್ನಲ್ಲಿ ಜಾರಿಗೆ ತರಬೇಕು ಅಂತ ನಾವು ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ಆದರೆ ಈ ಬಜೆಟ್ಲಿ ಒಂದೂ ಕೂಡ ನಮ್ಮ ಏನು ನಾವು ಮನವಿ ಕೊಟ್ಟಿದ್ದು ಅದರಲ್ಲಿ ಒಂದೂ ಕೂಡ ಅವರು ಈಡೇರಿಸಿಲ್ಲ. ಮೊದಲನೇದಾಗಿ ಹಿಂದೆ ಅಕ್ರಮ ಸಕ್ರಮದ ವಿದ್ಯುತ್ ಶಕ್ತಿಯನ್ನು ಸರ್ಕಾರವೇ ಭರಿಸ್ತಿತ್ತು. ರೈತರು ಏನು 17,000, 18,000, 20,000 ರೂಪಾಯಿ ದುಡ್ಡು ಕಟ್ಕೊಂಡು ಕಂಬ ಹಾಕೋದು, TC ಹಾಕೋದು ಎಲ್ಲನೂ ಸರ್ಕಾರ ಭರಿಸ್ತಿತ್ತು. ಈಗ ಸರ್ಕಾರ ಏನು ಮಾಡಿದೆ, ಎಲ್ಲವನ್ನೂ ಕೂಡ ರೈತರೇ ಭರಿಸ್ಕೊಂಡು ಅದನ್ನು ತಗೋಬೇಕು ಅಂತೇಳಿ ಒಂದು ಆದೇಶವನ್ನು ಜಾರಿ ಮಾಡಿದೆ. ನಾವು ಒತ್ತಾಯ ಮಾಡಿದ್ವಿ, ಈ ಆದೇಶವನ್ನು ರದ್ದುಗೊಳಿಸಿ ಹಿಂದೆ ಏನಿತ್ತು ಅದೇ ರೀತಿ ರೈತರಿಗೆ ಅನುಕೂಲ ಆಗಬೇಕು ಮಾಡಬೇಕು ಅಂತೇಳಿ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಈಗ ತೋಟದ ಮನೆಯಲ್ಲಿರೋಂಥ ವಾಸ ಮಾಡೋಂಥ ಜನಗಳಿಗೆ ಅವ್ರಿಗೂ ಕೂಡ ವಿದ್ಯುತ್ ಶಕ್ತಿಯನ್ನು ಸರಬರಾಜು ಮಾಡಬೇಕು. ಅವರು ಕೂಡ ಏನು ಮನೆಯಲ್ಲಿ ವಿದ್ಯುತ್ ಬಿಲ್ಲನ್ನು ಕಟ್ತಾರೆ ಅದೇ ರೀತಿ ಅವ್ರಿಗೂ ಕೂಡ ಅವಕಾಶಗಳನ್ನ ಮಾಡಿಕೊಡ್ಬೇಕು ಅಂತ ಅದು ಒಂದು ಮನವಿ ಕೊಟ್ಟಿದ್ದು, ಅದನ್ನು ಕೂಡ ಈ ಬಡ್ಜೆಟ್ಲಿ ಚರ್ಚೆ ಆಗಿಲ್ಲ. ಮತ್ತು ಅಧಿಕಾರ ಚುನಾವಣಾ ಸಂದರ್ಭದಲ್ಲಿ ನಾವು ಬೆಂಗಳೂರಲ್ಲಿ ಒಂದು ಸಮಾವೇಶ ಮಾಡಿದಾಗ ಇದೇ DK Shivakumar ಅವರು ಆ ಸಮಾವೇಶಕ್ಕೆ ಬಂದು ನಮ್ಮ ಏನು 3 ಕಾಯ್ದೆಗಳನ್ನು ಹೋರಾಟ ಮಾಡ್ತಿದ್ದು, ಸುಮಾರು ಒಂದು 3-4 ವರ್ಷದಿಂದ ಹೋರಾಟ ಮಾಡ್ತಿದ್ದು, ಆ ಕಾಯ್ದೆಯನ್ನು ವಾಪಸ್ಸು ಪಡಿಬೇಕು ಅಂತ ಹೇಳಿ ನಾವು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದು. ಆ ಮನವಿ ಸ್ವೀಕಾರ ಮಾಡಿ, ಅವರು ನಾವು ಅಧಿಕಾರಕ್ಕೆ ಬಂದದ್ದೇ ಆದಲ್ಲಿ ಈ 3 ಕಾಯ್ದೆಯನ್ನು ವಾಪಸ್ ಪಡಿತೀವಿ ಅಂತ ಹೇಳಿದರು. ಅದರಲ್ಲಿ ಈಗ ಹಾಲಿ APMC ಕಾಯ್ದೆಯನ್ನು ವಾಪಸ್ ಪಡೆದಿದ್ದೀವಿ, ಅದು ಅಸೆಂಬ್ಲಿಲಿ ಇದೆ ಅಂತ ಹೇಳಿದ್ದಾರೆ. ಬಟ್ ಕೃಷಿ ಕಾಯ್ದೆ ಬಗ್ಗೆ ಇದುವರೆಗೂ ಕೂಡ ಚಕಾರ ಎತ್ತಿಲ್ಲ. ಅವ್ರು ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ.
ನಾವು ಈ ನುಡಿದಂತೆ ನಡೆದಿದ್ದೀರಿ ಅಂತ ಹೇಳೋದಕ್ಕೆ ಇದನ್ನೆಲ್ಲ ಜಾರಿಗೆ ತರಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಈಗಲೂ ಕೂಡ ಅವರು ಇದನ್ನು ಈ ಸಂದರ್ಭದಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕು, ನಾವು ಈ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ. ಮತ್ತು ಹಲವಾರು ಆಶಾದಾಯಕವಾದ ಬಜೆಟ್ನ ಮಂಡಿಸ್ತಾರೆ ಅಂತ ಹೇಳಿದ್ದು, ರೈತರ ಪಾಲಿಗೆ ನಿರಾಶಾದಾಯಕವಾದ ಬಡ್ಜೆಟ್ ಇದು. ರೈತರಿಗೆ ಪೂರಕವಾದ ಇವ್ರಿಗೇನಾಗಿದೆ ಇವತ್ತು ಯಾರಿಗೂ ಕೂಡ ಕೃಷಿ ಮಂತ್ರಿ 650 ಕೋಟಿನ ರೈತರಿಗೆ ಬರ ಪರಿಹಾರಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾರ ಖಾತೆಗೂ ಕೂಡ 1 ರೂಪಾಯಿ ಒಂದು ನಯಾ ಪೈಸೆನೂ ಇದುವರೆಗೂ ಕೂಡ ಬಂದಿಲ್ಲ. ನಾನು ಹಲವಾರು ಗ್ರಾಮದ ರೈತರನ್ನ ಕೇಳಿದ್ದೀನಿ, ಯಾರಿಗಾರು ದುಡ್ಡು ಬಂದಿದೆ ಅಂತ. ಯಾರಿಗೂ ಕೂಡ ದುಡ್ಡು ಬಂದಿಲ್ಲ. ಆದರೆ ದುಡ್ಡು ಏನಾಯಿತು, ಯಾರಿಗೆ ಹಾಕಿದ್ದಾರೆ ಹಾಗಾದ್ರೆ ಬರ ಪರಿಹಾರ? ಇವರು ಸರ್ಕಾರ ಸ್ಪಷ್ಟೀಕರಣ ಕೊಡಬೇಕು. ಅದಕ್ಕೆ ನಾನು ಹೇಳ್ತೇನೆ ಅಂತ ಹೇಳಿದ್ರೆ, ಜಿಲ್ಲಾಧಿಕಾರಿಗಳು ಯಾರ್ಯಾರ ಅಕೌಂಟ್ಗೆ ಆ ಹಣವನ್ನು ಹಾಕಿದ್ದಾರೆ ಅದನ್ನು ಆ ಪಟ್ಟಿಯನ್ನು ರಿಲೀಸ್ ಮಾಡಬೇಕು. ರೈತರಿಗೆ ಗೊತ್ತಾಗಬೇಕಲ್ಲ ಇವರು ಎಷ್ಟು ದುಡ್ಡು ಹಾಕಿದ್ದಾರೆ, ಏನು ಮಾಡಿದ್ದಾರೆ ಅಂತ. ಆದ್ದರಿಂದ ಈಗಲೂ ಕೂಡ ಸಂಸತ್ನ ಅಧಿವೇಶನ ನಡೀತಾ ಇದೆ. ದಯಮಾಡಿ ನಾವು ಏನೇನು ಬೇಡಿಕೆಗಳನ್ನು ಇಟ್ಟಿದ್ದು, ಕನಿಷ್ಠ ಪಕ್ಷ ತಾತ್ಕಾಲಿಕ ಹಕ್ಕೊತ್ತಾಯಗಳು, ತಕ್ಷಣ ಹಕ್ಕೊತ್ತಾಯಗಳನ್ನು ಅದನ್ನು ಜಾರಿಗೆ ತರಬೇಕು ಅಂತ ತಮ್ಮ ಮೂಲಕ ನಾನು ಒತ್ತಾಯ ಪಡ್ತಾ, ಈಗ ಹಾಲಿ 73 ಅಡಿ ಕಬಿನಿ ನಾಲೆ ನೀರಿದೆ. ಕಬಿನಿ ನಾಲೆಯಲ್ಲಿ ಕಟ್ಟೆಯಲ್ಲಿ, ಕಬಿನಿ ಕಟ್ಟೆಯಲ್ಲಿ 73 ಅಡಿ ನೀರಿದೆ. ಕನಿಷ್ಠ 500 ಕ್ಯೂಸೆಕ್ ನೀರು ಬಿಟ್ಟರೆ ಸಾಕು. ಒಂದು 15,000 ಎಕರೆ ಜನ ಇವತ್ತು ರಾಂಪುರ ಹುಲ್ಲಳ್ಳಿ ನಾಲೆಗೆ ನೀರು ಬಿಟ್ಟರೆ ಸಾಕು, ಜನ ಬದುಕ್ತಾರೆ. ಯಾಕಂದರೆ ಹೇಳಿದ್ರೆ ಬರ ಪರಿಸ್ಥಿತಿ ಬಂದು ಉದ್ಯೋಗ ಇಲ್ಲ, ಜನಗಳ ಮೇವಿಲ್ಲ, ಆಹಾರ ಪದಾರ್ಥಗಳಿಗೆ ಏನು ಮಾಡ್ತಾರೆ ಮುಂದೆ ಅಂತ ನನಗೆ ಅರ್ಥ ಆಯ್ತಿಲ್ಲ. ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಏನಾದರೂ ಆಹಾರ ಪದಾರ್ಥನ ಜೆರಾಕ್ಸ್ ಮಾಡೋಕ್ಕಾಗಲ್ಲ, ಇವತ್ತೊಂದು ಪೇಪರ್ನ ನಾಲ್ಕು ಮಾಡ್ಬೋದು. ಆದ್ದರಿಂದ ಮುಂದೊಂದು ದಿನ ಆಹಾರದ ಪರಿಸ್ಥಿತಿ ಈ ರಾಜ್ಯದಲ್ಲಿ ವ್ಯಾಪಿಸ್ಬೋದು, ರಾಜ್ಯದಲ್ಲಿ, ದೇಶದಲ್ಲಿ. ಆದ್ದರಿಂದ ರೈತರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ಏನು ಒತ್ತಾಯ ಮಾಡಿದ್ವು, ಆ ಒತ್ತಾಯಗಳನ್ನು ಸರ್ಕಾರ ಈಡೇರಿಸಬೇಕು. ನಿರಾಶಾದಾಯಕವಾದ ಬಡ್ಜೆಟ್ ಆಗಬಾರ್ದು, ಆಶಾದಾಯಕವಾದ ಬಡ್ಜೆಟ್ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ, ನನ್ನ ಹೆಸರು ಸಿರಿಮಳೆ ಸಿದ್ದಪ್ಪ ಅಂತ, ತಾಲೂಕು ರೈತ ಸಂಘದ ಅಧ್ಯಕ್ಷರು ಸಿರಿಮಳೆ ಸಿದ್ದಪ್ಪ ಅಂತ.